ಅಮರೇಶ್ವರ ಜಾತ್ರೆ. ಅಮರೇಶ್ವರ ಆರ್ಯವೈಶ್ಯ ಶ್ರೀ ವಾಸವಿ ಅನ್ನ ಛತ್ರದಲ್ಲಿ ಅನ್ನದಾಸೋಹ. ಕಲ್ಯಾಣ ಕರ್ನಾಟಕದಲ್ಲಿ ಅತಿ ದೊಡ್ಡ ಜಾತ್ರೆ ಎಂದೆನಿಸಿಕೊಂಡಿರುವ ಇಂದಿನಿಂದ ಆರಂಭವಾಗುವ ಐತಿಹಾಸಿಕ ಪುರಾಣ ಪ್ರಸಿದ್ಧ ಅಮರೇಶ್ವರ ಜಾತ್ರೆಗೆ ನಾಡಿನೆಲ್ಲೆಡೆಯಿಂದ ಆಗಮಿಸುವ ಆರ್ಯವೈಶ್ಯ ಸಮಾಜದವರಿಗೆ ಆರ್ಯವೈಶ್ಯರಿಂದ ಅಮರೇಶ್ವರ ಶ್ರೀ ವಾಸವಿ ಅನ್ನ ಛತ್ರದಲ್ಲಿ ಉಚಿತ ಅನ್ನದಾಸೋಹ ಹಮ್ಮಿಕೊಳ್ಳಲಾಗಿದೆ ಎಂದು ಕರ್ನಾಟಕ ಆರ್ಯವೈಶ್ಯ ಯುವಜನ ಮಹಾಸಭೆಯ ರಾಜ್ಯ ಹಿರಿಯ ಉಪಾಧ್ಯಕ್ಷ ಆನಂದ್ ತುರ್ವಿಹಾಳ್ ಗುರುಗುಂಟ ಹೇಳಿದರು. ಅವರು ಶುಕ್ರವಾರ ಬೆಳಗ್ಗೆ ಅಮರೇಶ್ವರದಲ್ಲಿರುವ ಆರ್ಯವೈಶ್ಯ ಶ್ರೀ ವಾಸವಿ ಅನ್ನ ಛತ್ರಕ್ಕೆ ಭೇಟಿ ನೀಡಿ ಅಲ್ಲಿ ಪರಿಸ್ಥಿತಿಯನ್ನ ಅವಲೋಕಿಸಿ ನಂತರ ಮಾತನಾಡಿದರು. ರಥೋತ್ಸವ ಶುಕ್ರವಾರ ಹಾಗೂ ಅದರ ಮರುದಿನ ಶನಿವಾರ ಮತ್ತು ಭಾನುವಾರದ ಉತ್ಸವ ಬೆಳಗ್ಗೆ ಉಪಹಾರ, ಮಧ್ಯಾಹ್ನ ಮತ್ತು ರಾತ್ರಿ ಊಟ ಹಮ್ಮಿಕೊಳ್ಳಲಾಗಿರುತ್ತದೆ. ಆರ್ಯವೈಶ್ಯ ಸಮಾಜದವರಿಗೆ ಮಾತ್ರ ತಂಗಲು ಸಾಮಾನ್ಯ ವಸತಿ ಸೇರಿದಂತೆ ಸಕಲ ಮೂಲ ಸೌಕರ್ಯಗಳನ್ನು ಒದಗಿಸಲು ಗುರುಗುಂಟ ಆರ್ಯವೈಶ್ಯ ಸಮಾಜ ನಾಗರಾಜ ಕಿನ್ನಾಳ್ ನೇತೃತ್ವದಲ್ಲಿ ಟೊಂಕ ಕಟ್ಟಿ ಸೇವೆಗೆ ಶ್ರಮಿಸುತ್ತಿದ್ದಾರೆ. ಈ ಸಂದರ್ಭದಲ್ಲಿ ಅನ್ನಛತ್ರದ ಉಸ್ತುವಾರಿ ತಂಡದ ನಾಗರಾಜ ಕಿನ್ನಾಳ್, ಅಶೋಕ್ ಇಲ್ಲೂರ್, ತಿಮ್ಮಯ್ಯ ಚಾಗಿ, ಮನೋಹರ ಮಿರಿಯಾಳ್, ಆರ್ ಅಮರೇಶ್ ಶ್ರೇಷ್ಠಿ, ಅಮರೇಶ್ ಸಣ್ಣಕ್ಕಿ, ವಾದಿರಾಜ್ ಗುಪ್ತಾ ಸೇರಿದಂತೆ ಇನ್ನಿತರ ಆರ್ಯವೈಶ್ಯ ಸಮಾಜದ ಬಾಂಧವರು ಉಪಸ್ಥಿತರಿದ್ದರು. Anand Turvihal, N K S T V four news, Raichur.